TET ಜಾಸ್ತಿ score ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ವಿಷಯಗಳನ್ನ ಅಥವಾ ಸಬ್ಜೆಕ್ಟ್ ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಮಾರ್ಕ್ಸ್ ಹೇಗೆಲ್ಲ ಕ್ಲಾಸಿಫಿಕೇಶನ್ ಆಗಿದೆ ಅಂತ ನೀವೇನ್ ಮಾಡಬೇಕು, ಅದನ್ನ ತಿಳ್ಕೊಳ್ತಾ ಹೋಗ್ಬೇಕಾಗುತ್ತೆ. That is very important. ಈಗ ತುಂಬಾ ಜನ ಏನ್ ಮಾಡ್ತಾರೆ, ಸೊ ಓದ್ಕೊಳ್ತಾರೆ, ಅಟೆಂಡ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಕನ್ನಡ ವಿಷಯದಲ್ಲಿ 30 ಅಂಕಗಳಿಗೆ ನಿಮ್ಗೆ ಪ್ರಶ್ನೆಗಳು ರಚಿತವಾಗಿರುತ್ತೆ. ಆ 30 ಅಂಕಗಳು ಯಾವ್ಯಾವ ಒಂದು ವಿಷಯಗಳಿಗೆ ನಿಮ್ಗೆ ಅದು ಕ್ಲಾಸಿಫಿಕೇಶನ್ ಆಗಿರುತ್ತೆ ಅಥವಾ ವರ್ಗೀಕರಣ ಆಗಿರುತ್ತೆ ಅಂತ ತಿಳ್ಕೊಳ್ಬೇಕು. ಈಗ ಗದ್ಯ ಭಾಗವನ್ನು ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥ ಪ್ರಶ್ನೆಗಳು ಎಷ್ಟು ಬರುತ್ತೆ, ಅದರಲ್ಲಿ ಗ್ರಾಮರ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಎಷ್ಟು ಬರುತ್ತೆ, ಅದಾದ್ಮೇಲೆ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಎಷ್ಟು ಬರುತ್ತೆ, ಇವೆಲ್ಲ not only Kannada, Kannada ಆಗ್ಲಿ, ಇಂಗ್ಲಿಷ್ ಆಗ್ಲಿ, ಸೈಕಾಲಜಿ ಆಗ್ಲಿ, ಮ್ಯಾಥ್ಸ್ ಆಗ್ಲಿ, ಸೈನ್ಸ್ ಆಗ್ಲಿ, ಮತ್ತೆ ಸೋಷಿಯಲ್ ಸೈನ್ಸ್ ಆಗ್ಲಿ, ಇಷ್ಟು ವಿಷಯಗಳು ತಗೊಂಡಾಗ ನಾವು ಮೊದಲು ಕ್ಲಾಸಿಫಿಕೇಶನ್ ತಿಳ್ಕೊಳ್ಬೇಕು. ನಾನು ಅದಕ್ಕೆ ಈ ಒಂದು ವಿಡಿಯೋ ಮುಖಾಂತರವಾಗಿ ಇವತ್ತಿಂದ ಏನ್ ಮಾಡ್ತಿದ್ದೀನಿ, ಪ್ರತಿಯೊಂದು ವಿಷಯಗಳ ಮಾರ್ಕ್ಸ್ ಹೇಗೆಲ್ಲ ಕ್ಲಾಸಿಫಿಕೇಶನ್ ಆಗಿರುತ್ತೆ ಅಂತ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಮೇ ಬಿ ನನ್ನ ಉದ್ದೇಶ ಏನು ಅಂದ್ರೆ, ಇದರಿಂದ ನಿಮ್ಗೆ ಅಟ್ಲೀಸ್ಟ್ ಸ್ಕೋರ್ನ ಯಾವ ತರ ಅಪ್ ಮಾಡ್ಬೋದು, ಯಾವ ತರ ನಾವು ಓದ್ಕೊಳ್ಳಿಕ್ಕೆ ನಾವು ಈಸಿ ಮಾಡ್ಕೊಳ್ಬೋದು. ಈ ಗ್ರಾಮ್ಯಾಟಿಕಲ್ ಥಿಂಗ್ಸ್ ಆಗಿರ್ಬೋದು, ಗದ್ಯ ಭಾಗ ಆಗಿರ್ಬೋದು, ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಬಿಡಿಸೋದು ಹೇಗೆ ಅಂತಕ್ಕಂಥಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಒಂದು ಚೂರು ಅದೊಂದು ಐಡಿಯಾ ಕ್ರಿಯೇಟ್ ಆಗ್ಲಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ಟೈಮನ್ನ ವೇಸ್ಟ್ ಮಾಡೋದು ಬೇಡ. ನೋಡಿ, ಇದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. It's a model TET examination paper ಇದು. ನೋಡಿ, ಕನ್ನಡ ಪತ್ರಿಕೆ 30 ಅಂಕಗಳಿಗೆ ನಿಮ್ಗೆ ಪ್ರಿಪೇರ್ ಆಗಿರುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಯೂಶಲಿ ಪೇಪರ್ 1 ಮತ್ತೆ ಪೇಪರ್ 2 ನಲ್ಲಿ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಈ ಮೂರು ವಿಷಯಗಳು ಕಾಮನ್ ಆಗಿ ಬರುತ್ತೆ ನಿಮ್ಗೆ. ಇನ್ನು ಪೇಪರ್ 1 ಅವರಿಗೆ ಮ್ಯಾಥ್ಸ್, ಸೈನ್ಸ್ ಇರುತ್ತೆ. ಇನ್ನು ಪೇಪರ್ 2 ಅವರಿಗೆ 60 ಮಾರ್ಕ್ಸ್ಗೆ ಸೋಷಿಯಲ್ ಸೈನ್ಸ್ ಪೇಪರ್ ಇದ್ದೇ ಇರುತ್ತೆ. ಅವೆಲ್ಲವೂ ಈಗಾಗಲೇ TET exam ಅನ್ನ ಸಾಕಷ್ಟು ಬಾರಿ ಬರೆದಿರತಕ್ಕಂಥ ಅಭ್ಯರ್ಥಿಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನೋಡಿ, ಇಲ್ಲಿ ಕನ್ನಡದ 30 ಅಂಕಗಳು ಹೇಗೆಲ್ಲ ವರ್ಗೀಕರಣ ಆಗಿರುತ್ತೆ ಅಂತ ನೋಡಿ. ಫಸ್ಟ್ ಪಾರ್ಟ್ 1 ಅಲ್ಲಿ ಮೊದಲನೇ ಅಂದ್ರೆ 1ರಿಂದ 8 ಪ್ರಶ್ನೆಗಳು ಗದ್ಯ ಭಾಗವನ್ನು ಓದ್ಕೊಂಡು ನೀವು ಉತ್ತರವನ್ನು ಬರೀಬೇಕಾಗಿರುತ್ತೆ. ಸೊ ಫಸ್ಟ್ ಏನ್ ಮಾಡ್ತಾರೆ, ಮೊದಲನೇ ಮೇನಲ್ಲಿ 1ರಿಂದ 8 ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಒಂದು ಗದ್ಯ ಭಾಗವನ್ನು ಕೊಡ್ತಾರೆ. ನಿಮ್ಗೆ ಎಲ್ಲಿ ಬೇಕಾದ್ರೂ ಅದನ್ನ ಗದ್ಯ ಭಾಗವನ್ನು ತೆಗೆದುಕೊಡ್ಬೋದು. ಅದು ಯಾರು ಹೇಳಲಿಕ್ಕಾಗಲ್ಲ, ಊಹೆನೂ ಮಾಡ್ಲಿಕ್ಕಾಗಲ್ಲ. ಅದು ಹಳೆಗನ್ನಡದ ಕೆಲವೊಂದು ಕಾವ್ಯಗಳಿಂದ ನಿಮ್ಗೆ ತೆಗೆದುಕೊಂಡಿರ್ಬೋದು, ಹೊಸಗನ್ನಡದ ಸಾಹಿತ್ಯದ ಒಂದು ಕೆಲವೊಂದು ಕೃತಿಗಳಿಂದ ಅದನ್ನ ನಿಮ್ಗೆ ಕೊಡ್ಬೋದು. ಅಲ್ಲಿ ಆರಿಸ್ಕೊಂಡು ಅದು ಹೇಗೆಲ್ಲ ಕೊಡ್ತಾರೆ ಅಂತ ಯಾರು ಹೇಳಿಕ್ ಬರಲ್ಲ. ನೋಡಿ, ಇದು ಒಂದು ಗದ್ಯ ಭಾಗ ಇದು. ನೋಡಿ, ಈ ಗದ್ಯ ಭಾಗವನ್ನ ಓದ್ಕೊಂಡು ಆರಾಮಾಗಿ 8 ಪ್ರಶ್ನೆ ಇರುತ್ತೆ. ಆ 8 ಪ್ರಶ್ನೆಗಳಿಗೂ ನೀವು ಉತ್ತರವನ್ನ ಬರೀಬಹುದು. ತುಂಬಾ ಜನ ಇಲ್ಲಿ ಔಟ್ ಆಫ್ ಮಾರ್ಕ್ಸ್ ನ ತಗೊಳ್ತಕ್ಕಂಥ ಅಭ್ಯರ್ಥಿಗಳು ಇದ್ದಾರೆ ಇಲ್ಲಿ. ಸೊ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಕೆಲವರು ಒಂದು ಸಬ್ಜೆಕ್ಟ್ ಅಲ್ಲಿ ತುಂಬಾ ಗ್ರಿಪ್ ಇರುತ್ತೆ. ಈಗ ಸೈಕಾಲಜಿಯಲ್ಲಿ ನೀವೇನೇ ಎಷ್ಟೇ ಓದ್ಕೊಂಡು ಹೋದ್ರು ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಕೇಳೋದ್ರಿಂದ ನೀವು ಅನ್ಕೊಂಡಂತ ಮಾರ್ಕ್ಸ್ ಅಲ್ಲಿ ನೀವು ಗೇನ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಅತಿ ಹೆಚ್ಚು score ಮಾಡ್ತಕ್ಕಂಥ ವಿಷಯಗಳಲ್ಲಿ ಜಾಸ್ತಿ score ಮಾಡ್ಬಿಟ್ಟಾಗ ಏನಾಗುತ್ತೆ, ನಮಗೆ ಟಫ್ ಅಂತಕ್ಕಂಥ ಪೇಪರ್ ಅಲ್ಲಿ score ಕಡಿಮೆ ಬಂದ್ರು ಕೂಡ ಹೆಚ್ಚು ಬಂದಿರತಕ್ಕಂಥ ಪತ್ರಿಕೆಯಿಂದ ಏನಾಗುತ್ತೆ, ನಾವು ಎಲಿಜಿಬಲ್ ಆಗ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಯಾವುದು ಗ್ರಿಪ್ ಇದೆ ಆ ಒಂದು ಸಬ್ಜೆಕ್ಟ್ ಅಲ್ಲಿ ನಾವು ಜಾಸ್ತಿ score ಮಾಡ್ಲಿಕ್ಕೆ ನಾವೇನ್ ಮಾಡಬೇಕು, ಪ್ರಯತ್ನ ಮಾಡಬೇಕು. ನೋಡಿ, ಇಲ್ಲಿ 1, 2, 3, 4. ಸೊ ಮೊದಲ 4 ಪ್ರಶ್ನೆಗಳು ನಿಮ್ಗೆ ನೇರವಾಗಿ ಗದ್ಯವನ್ನ ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥ ಪ್ರಶ್ನೆಗಳಾಗಿರುತ್ತೆ. ಸೊ ನೆಕ್ಸ್ಟ್ ನೋಡಿ, ಈಗ 5ನೇ ಪ್ರಶ್ನೆನೂ ಕೂಡ. ಸೊ 1ರಿಂದ ಅಪ್ ಟು ಐದನೇ ಪ್ರಶ್ನೆಯನ್ನು ಕೂಡ ಗದ್ಯವನ್ನು ಓದ್ಕೊಂಡು ಆನ್ಸರ್ ಮಾಡಬಹುದು. ಈ 6 ಮತ್ತೆ 7 ಮತ್ತೆ 8 ಇದೆಯಲ್ಲ ಇಲ್ಲಿ, ಇದರಲ್ಲಿ ಏನಾಗುತ್ತೆ, ಗದ್ಯ ಭಾಗದ 8 ಪ್ರಶ್ನೆಗಳಲ್ಲಿ ನೇರವಾಗಿ ಗದ್ಯವನ್ನ ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥ ಪ್ರಶ್ನೆಗಳು ನಿಮಗೆ ಅದರಲ್ಲಿ ಒಂದು 70% ಮಾತ್ರ ಇರ್ತದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು 5ರಿಂದ 6 ಪ್ರಶ್ನೆಗಳು ನೇರವಾಗಿ ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥ ಪ್ರಶ್ನೆಗಳು. ಇನ್ನು 7, 8 ಒಂದು 2ರಿಂದ 3 ಪ್ರಶ್ನೆಗಳು ನಿಮಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನ ಅವರು ಕೇಳ್ತಾರೆ. ನೋಡಿ ಫಾರ್ ಎಕ್ಸಾಂಪಲ್ ಈಗ ಜೊತೆ ಜೊತೆಯಲ್ಲಿ ಪದವು ಈ ವ್ಯಾಕರಣದ ಅಂಶಕ್ಕೆ ಉದಾಹರಣೆಯಾಗಿದೆ. ನೋಡಿ ಹೇಗೆ ಕೇಳಿದರೆ, ನವೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ನೋಡಿ ಹೀಗೆ. ಇನ್ನು ಕೊನೆಯ ಪ್ರಶ್ನೆ ಏನು, ಗೊರೂರರು ಮಲೆನಾಡವರು ಎಂಬ ಅನುವಾದಿತ ಕೃತಿಯನ್ನು ರಚಿಸಿದ್ದು ಅವರು ಇಲ್ಲಿದ್ದಾಗ ಅಂತ ಕೇಳಿದರೆ, ಇದು ಗದ್ಯದಲ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ. ಹಾಗಾಗಿ ಮೊದಲ 8 ಪ್ರಶ್ನೆಗಳು ನಿಮ್ಗೆ 5ರಿಂದ 6 ಪ್ರಶ್ನೆಗಳು ನೇರವಾಗಿ ಗದ್ಯವನ್ನು ಓದ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಇನ್ನು ಉಳಿದಂತ 2ರಿಂದ 3 ಪ್ರಶ್ನೆಗಳು ಕನ್ನಡದ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಾಗಿರುತ್ತೆ. ಹಾಗಾಗಿ ಬಹಳ ಈಸಿಯಾಗಿ ಸ್ಕೋರ್ ಮಾಡಲಿಕ್ಕೆ ನಿಮ್ಗೆ ಅಲ್ಲಿ ಅವಕಾಶ ಇರುತ್ತೆ. ಅಲ್ಲಿ ನಿಮ್ಗೆ ಸಂಧಿಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು, ಸಮಾಸಗಳ ಬಗ್ಗೆ ಕೇಳ್ಬೋದು, ದ್ವಿರುಕ್ತಿ ಬಗ್ಗೆ, ಅನುಕರಣ ಅವ್ಯಯಗಳ ಬಗ್ಗೆ, ತದ್ದಿದಾಂತ ಪ್ರತ್ಯಯಗಳ ಬಗ್ಗೆ ಇವೆಲ್ಲ ಓದ್ಕೊಳ್ಬೇಕಾಗುತ್ತೆ ಅಲ್ಲಿ. ಸೊ ಇದು ಮೊದಲ 8 ಪ್ರಶ್ನೆಗಳು ಗದ್ಯ ಭಾಗ. ನೆಕ್ಸ್ಟ್ 9ರಿಂದ 15 ಪ್ರಶ್ನೆಗಳು. ಈಗ ಒಟ್ಟು 9ರಿಂದ 15 ಪ್ರಶ್ನೆಗಳು ಬಂದು ನಿಮ್ಗೆ ಪದ್ಯ ಭಾಗ. ಅದು ಒಂದು ಪದ್ಯವನ್ನ ಓದ್ಕೊಂಡು ಉತ್ತರವನ್ನ ಬರೆಯೋದು, ಆಯ್ತಾ? ನೋಡಿ ಈಗ 9ರಿಂದ 15 ಪ್ರಶ್ನೆ. ಇಲ್ಲಿ ಮೊದಲ ಪ್ರಶ್ನೆಗಳು 9ರಿಂದ ನೋಡಿ 9, 10, 11, 12 ಮೊದಲ 4 ಪ್ರಶ್ನೆಗಳು ನಾನು ಹೇಗೆ ಆವಾಗಲೇ ಹೇಳಿದೆ ಗದ್ಯ ಭಾಗವನ್ನು ಓದ್ಕೊಂಡು ನಾವು ಪ್ರಾರಂಭದ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕು ಅಂತ, ಅದೇ ರೀತಿ ಪದ್ಯ ಭಾಗದಲ್ಲೂ ಕೂಡ ಮೊದಲ 4 ಪ್ರಶ್ನೆಗಳಿಗೆ ನೀವು ಆ ಪದ್ಯವನ್ನು ಓದ್ಕೊಂಡು ಇಲ್ಲಿ ಉತ್ತರವನ್ನ ಆಯ್ಕೆ ಮಾಡಬೇಕಾಗಿರುತ್ತೆ. ಇನ್ನು ಉಳಿದಂತೆ 13, 14 ಮತ್ತೆ 15 3 ಪ್ರಶ್ನೆಗಳು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಇಲ್ಲಿ ಪ್ರಶ್ನೆಗಳಾಗಿರುತ್ತೆ. ನೋಡಿ ಯಾವುದು 13, 14 ಮತ್ತೆ 15. ಅಲ್ಲಿ ಕೆಲವೊಂದು ಪ್ರಶ್ನೆಗಳು ಏನ್ ಮಾಡಿರ್ತಾರೆ ಇಲ್ಲಿ ಪದ್ಯ ಭಾಗಕ್ಕೂ ಸಂಬಂಧಪಟ್ಟಾಗೂ ಕೇಳಿರ್ತಾರೆ. ನೋಡಿ ಇಲ್ಲಿ 13ನೇ ನೋಡಿ, ಸಲಿಲ ಅಂತಕ್ಕಂಥ ಒಂದು ಪದದ ಅರ್ಥವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಅದೇ ತರ ಬೆಲೆಯು ಈ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಪ್ರತ್ಯಯವನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಸೊ ಹೀಗೆ ಇನ್ನು 15 ಬಂದು ತನುಮನವನ್ನ ಇವರಿಗೆ ಹಿಂದೆ ಅರ್ಪಿಸಿ ಎಂದು ಕವಿಯ ಕೋರಿಕೆ. ಇದು ಬಂದು ಪದ್ಯ ಭಾಗದಲ್ಲಿರುತ್ತೆ. ಆ ಪದ್ಯ ಭಾಗವನ್ನು ಓದ್ಕೊಂಡು ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಸೊ 1ರಿಂದ 15 ಪ್ರಶ್ನೆಗಳಲ್ಲಿ ನಿಮ್ಗೆ ಗದ್ಯ ಭಾಗ ಮತ್ತು ಪದ್ಯ ಭಾಗವನ್ನ ಓದ್ಕೊಂಡು ಬಹಳ ಸುಲಭವಾಗಿ 15ಕ್ಕೆ 15 ಅಂಕವನ್ನ score ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಹಾಗಿದ್ರೆ 16ನೇ ಪ್ರಶ್ನೆಯಿಂದ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಕನ್ನಡದ ಪತ್ರಿಕೆಯಲ್ಲಿ? ನೋಡಿ 16ರಿಂದ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಕ್ವಿಕ್ ಆಗಿ ಎಲ್ಲವನ್ನು ಓದ್ ಮುಗಿಸ್ಬಿಡ್ತೀನಿ ನೋಡಿ. ಈಗ ನೋಡಿ ಮೊದಲನೇ ಪ್ರಶ್ನೆಯನ್ನ ಹೇಗೆ ಕೇಳಿದ್ರೆ ಈಗ 16ನೇ ಪ್ರಶ್ನೆಯಿಂದ ನೋಡಿ ಇಲ್ಲಿ ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಗಮನಿಸಬೇಕಾಗಿರುವುದು. ನೋಡಿ ಮೊದಲನೇ ಪ್ರಶ್ನೆ, ಅದು ಕೂಡ ಪೆಡಾಗಜಿಗೆ ಸಂಬಂಧಪಟ್ಟಿದ್ದು. ಪಾತ್ರ ನಿರ್ವಹಣಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಬೆಳೆಸಬಹುದಾದ ಕೌಶಲ ಯಾವ್ದಿರ್ಬೋದು? ವ್ಯಾಕರಣಬದ್ಧ ಬರಹದ ಕೌಶಲ, ಕಾಗುಣಿತಬದ್ಧ ಓದು ಬರಹ ಕೌಶಲ, ವಿಚಾರವಂತಿಕೆ ವಿಮರ್ಶೆಯ ಕೌಶಲ, ಹಾವ ಭಾವಗಳೊಂದಿಗೆ ಅಭಿನಯದ ಮೂಲಕ ವಿಷಯ ನಿರೂಪಿಸ್ತಕ್ಕಂಥ ಕೌಶಲ. ಬಹಳ ಈಸಿಯಾಗಿ ಹೇಳ್ಬೋದು. ಪಾತ್ರ ನಿರ್ವಹಣಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಯಾವ ಸ್ಕಿಲ್ ಬಿಲ್ಡ್ ಆಗುತ್ತೆ ಅಂದ್ರೆ ನೋಡಿ ಕೊನೆಯದಿದೆಯಲ್ಲ ಇಲ್ಲಿ, ಹಾವ ಭಾವಗಳೊಂದಿಗೆ ಅಭಿನಯದ ಮೂಲಕ ವಿಷಯ ನಿರೂಪಿಸ್ತಕ್ಕಂಥ ಕೌಶಲ, ಇದು ಇದಕ್ಕೆ ಆನ್ಸರ್ ಆಗುತ್ತೆ. ಆಮೇಲೆ ಕನ್ನಡ ಬೋಧನಾ ಶಾಸ್ತ್ರವನ್ನ ಪರಿಪೂರ್ಣವಾಗಿ ಓದಬೇಕು ಅಂದ್ರೆ ನಿಮ್ಗೆ ಒಂದೇ ಬುಕ್ಕಲ್ಲಿ ಸಿಗಲ್ಲ ಅದು. ಹಾಗಾಗಿ ಯಾವಾಗ್ಲೂ ಹಳೆಯ ಪ್ರಶ್ನೆ ಪತ್ರಿಕೆಯ ಮೊರೆ ಹೋಗಿ. ಹೆಚ್ಚು ಕಡಿಮೆ ಕೊನೆಯ ಸುಮಾರು 15 ಪ್ರಶ್ನೆಗಳು ನಿಮಗೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ನಿಮಗೆ ಆಲ್ಮೋಸ್ಟ್ ಎಲ್ಲ TET ಪತ್ರಿಕೆಯಲ್ಲೂ ನಿಮಗೆ ಅವೈಲೇಬಲ್ ಆಗುತ್ತೆ. ಈಗ ಒಂದು 5 TET paper ತಗೋಬಿಡಿ, ಅಲ್ಲಿಗೆ ಎಷ್ಟಾಗುತ್ತೆ? 15 × 5 ನಿಮ್ಗೆ ಹೆಚ್ಚು ಕಮ್ಮಿ ಹತ್ತತ್ರ 70ರಿಂದ 80 ಪ್ರಶ್ನೆಗಳು ನಿಮಗೆ ಅಲ್ಲಿ ರಿವಿಷನ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಬೆಸ್ಟ್ ವೇ ಅದು. ಸೊ ಅವುಗಳನ್ನೇ ಪ್ರಿಪರೇಷನ್ ಮಾಡ್ಕೋಬೇಕು ನೀವು. ನೆಕ್ಸ್ಟ್ 17ನೇ ಪ್ರಶ್ನೆ ನೋಡಿ. ಈಗ ಇನ್ನು 16ರಿಂದ ಬರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳು ಪೆಡಗಜಿಗೆ ಸಂಬಂಧಪಟ್ಟಿದ್ದು. ನೋಡಿ ಇಲ್ಲಿ 18ನೇ ಪ್ರಶ್ನೆ ನೋಡಿ, ಇದು ವ್ಯಾಕರಣ ಬೋಧನೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ನೋಡಿ ಇಲ್ಲಿ 18ನೇ ಪ್ರಶ್ನೆ. 19ನೇ ನೋಡ್ಕೊಳ್ಳಿ. ಈಗ ಆಲಿಸಿಕೊಂಡು ಬರೆಯುವ ಸಾಮರ್ಥ್ಯವನ್ನ ಉತ್ತಮಗೊಳಿಸ್ತಕ್ಕಂಥ ಚಟುವಟಿಕೆ ಇದು. ಸೇಮ್ ಅದು ಪೆಡಗಜಿಗೆ ಸಂಬಂಧಪಟ್ಟಿದ್ದು, ಬೋಧನಾ ಶಾಸ್ತ್ರಕ್ಕೆ. ನೋಡಿ ಇನ್ನು 20ನೇದು ಬಂದು ಪತ್ರಲೇಖನ ಅಭ್ಯಾಸದಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸಲು ಸಾಧ್ಯ. 21ನೇದು ಪಠ್ಯ ವಾಚನ ಕೇಳುತ್ತಾ ಉಪನ್ಯಾಸ ಭಾಷಣಗಳನ್ನು ಗ್ರಹಿಸುತ್ತಾ ಮುಖ್ಯಾಂಶಗಳನ್ನು ಅನುಕ್ರಮವಾಗಿ ಬರೆಯುವುದು. ನೋಡಿ ಅದು ಕೂಡ ಕನ್ನಡ ಬೋಧನಾ ಶಾಸ್ತ್ರದ ಪ್ರಶ್ನೆಗಳಾಗಿರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ 22, ಮಹಾನ್ ವ್ಯಕ್ತಿಗಳ ವಿವಿಧ ಕ್ಷೇತ್ರಗಳ ಸಾಧಕರ ಜೀವನ ಸಾಧನೆಯನ್ನ ಸಮಗ್ರವಾಗಿ ದಾಖಲಿಸುವ ಸಾಹಿತ್ಯಾತ್ಮಕ ಚಾರಿತ್ರಿಕ ಕಥನ ಇದು ಅಂತ ಹೇಳಿದ್ದಾರೆ. ಅದು ಕೂಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ಇದು ಉತ್ತಮ ಓದುಗಾರನ ಗುಣಲಕ್ಷಣವಲ್ಲ. ಎಸ್. ನೆಕ್ಸ್ಟ್ 24ನೇ ನೋಡಿ ಇಲ್ಲಿ, ಕ್ರಮಬದ್ಧ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಲು ಸೂಕ್ತ ಚಟುವಟಿಕೆ. 25, ವಿದ್ಯಾರ್ಥಿಗಳಲ್ಲಿ ಸ್ವಯಂ ಓದುವ ಅಭಿರುಚಿ ಬೆಳೆಸಲು ಆರಂಭಿಕ ಚಟುವಟಿಕೆ. 26, ಆಶು ನಾಟಕ ಅಭಿನಯ ಎಂದರೆ ಏನು? ಆಶು ನಾಟಕ ಅಭಿನಯ ಅಂದ್ರೆ ಏನು ಅಂತ ಅಲ್ಲಿ 4 ಆಯ್ಕೆಯಲ್ಲಿ ನಾವು ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಸೊ 27ನೇದು, ಭಾಷೆಯ ಪ್ರಾಥಮಿಕ ಕಾರ್ಯ ಯಾವುದು ಅಂತ ಕೇಳಿದ್ದಾರೆ. ಸಾಮಾಜಿಕ ಸಂವಹನನೋ, ಸಾಹಿತ್ಯ ವಿಮರ್ಶೆನೋ, ಆಧ್ಯಾತ್ಮ ಸಾಧನೆಯೋ ಅಥವಾ ವಿಮರ್ಶಾತ್ಮಕ ಚಿಂತನೆಯೋ ಯಾವುದು ಅಂತ ಅಲ್ಲಿ ಬರೀಬೇಕು. ನೆಕ್ಸ್ಟ್ ಶುದ್ಧ ಭಾಷಾ ಪ್ರಯೋಗದಿಂದ ಕೂಡದಂತ ಪದವಿದು. ನೆಕ್ಸ್ಟ್ 29ನೇದು, ಸಂದೇಹ ಅಂತಕ್ಕಂಥ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಇಲ್ಲಿ ಮಧ್ಯದಲ್ಲಿ ಒಂದೊಂದು ಕೆಲವೊಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಲಾಗುತ್ತೆ. ಸೊ 30ನೇದು, ಮೈ ಬಗ್ಗಿಸು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತ. ಅಂದ್ರೆ ಶ್ರಮ ಪಡುವಂತ, ಮೈ ಬಗ್ಗಿಸು ಅಂದ್ರೆ ಅಹಂಕಾರ ಪಡು, ಆಸೆ ಪಡು, ಹೇಡಿಯಾಗು, ಇದು ಯಾವುದು ಬರಲ್ಲ. ನೋಡಿ 4 ಇದೆಯಲ್ಲ ಕೊನೆಯಲ್ಲಿ ಶ್ರಮ ಪಡುವಂತ, ಅದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ನೋಡಿ ಅರ್ಥ ಆಯ್ತು ನಿಮ್ಗೆ. ಸೊ ಗದ್ಯ ಭಾಗದಲ್ಲಿ ಸುಮಾರು 8 ಪ್ರಶ್ನೆಯನ್ನ ಕೇಳಾಗುತ್ತೆ. ಇನ್ನು ಪದ್ಯ ಭಾಗದಲ್ಲಿ ಸೊ 9ರಿಂದ 15ರ ತನಕ ನಿಮ್ಗೆ ಪ್ರಶ್ನೆಯನ್ನ ಕೇಳಾಗುತ್ತೆ. ಸೊ ಕೌಂಟ್ ಮಾಡ್ಕೊಳ್ಳಿ, 9ರಿಂದ 15 ಅಂದ್ರೆ ಎಷ್ಟಾಗುತ್ತೆ ಅಂತ, ಆಯ್ತಾ? ಸೊ ಮೊದಲ 15 ಪ್ರಶ್ನೆಗಳು ನಿಮ್ಗೆ ಗದ್ಯ ಭಾಗ, ಪದ್ಯ ಭಾಗ ಮತ್ತೆ ಕೆಲವೊಂದು ಅಲ್ಲಲ್ಲಿ ವ್ಯಾಕರಣದ ಅಂಶಗಳನ್ನು ಹೊಂದಿರತಕ್ಕಂಥ ಪ್ರಶ್ನೆಗಳನ್ನ ಕೇಳಾಗುತ್ತೆ. ಇನ್ನು ಕೊನೆಯ 15 ಮಾರ್ಕ್ಸ್ ಏನಿರುತ್ತೆ ಅಂಕಗಳು, ಅವುಗಳು ಕನ್ನಡದ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿರುತ್ತೆ. ನಾನು ಓದ್ಬೇಕಾದ್ರೆ ತುಂಬಾ ಜನ ಆನ್ಸರ್ಸ್ ಅನ್ನ ಈಗ ಗೆಸ್ ಮಾಡಿರ್ತಾರೆ ಈಗ. ಸೊ ಹಾಗಾಗಿ ಯಾವಾಗಲೂ ಕನ್ನಡಕ್ಕೆ ಪ್ರಶ್ನೆ ಪತ್ರಿಕೆ ಮೊರೆ ಹೋಗ್ಬಿಡಿ, ಆಲ್ಮೋಸ್ಟ್ ಎಲ್ಲವೂ ನಿಮ್ಗೆ ಅಲ್ಲಿ ಕವರ್ ಅಪ್ ಆಗ್ಬಿಡುತ್ತೆ. ಸೊ ಈ ಒಂದು ಕ್ಲಾಸಿಫಿಕೇಶನ್ ತಿಳ್ಕೊಬಿಟ್ರೆ ನಮಗೆ ಒಂದು ಐಡಿಯಾ ಬಿಲ್ಡ್ ಆಗ್ಬಿಡುತ್ತೆ, ಯಾವ ತರ ಅದನ್ನ ಪಿಕ್ ಮಾಡಬೇಕು, ಆನ್ಸರ್ಸ್ ಅನ್ನ ಯಾವ ತರ ಬಿಡಿಸಬೇಕು, ಹೇಗೆ ಓದ್ಬೇಕು ಅಂತಕ್ಕಂಥದ್ದು. ಹಾಗಾಗಿ ಸೊ ಜಾಸ್ತಿ score ಮಾಡ್ಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾನು ಇಲ್ಲಿ ಈ ಪ್ರಯತ್ನವನ್ನು ಮಾಡ್ತಿರೋದಷ್ಟೇ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆನೂ ಕೂಡ ನಿಮಗೆ ಕ್ಲಾಸಿಫಿಕೇಶನ್ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.